ಸೂಪರಾಗಿ ಬಂದೈತಿ. ಉದುರು ಪಲ್ಯ, ಉದುರು ಬೇಳೆ ಪಲ್ಯ ನೋಡಿರಿ. ಇದು ಹಿಂಗೆ ಮಾಡಿ ಹಿಂಗೆ ಕೈ ಜೊತೆಗೆ ಮೊಸರು, ಸ್ವಲ್ಪ ಶೇಂಗಾ ಚಟ್ನಿ ಆಗ್ಬಿಟ್ರೆ ಮಸ್ತ್ ಊಟ, ಭರ್ಜರಿ ಊಟ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಒಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಉದುರು ಬೇಳೆ ಪಲ್ಯ ಹೆಂಗೆ ಮಾಡೋದು ಅಂತೇಳಿ. ನಮ್ಮ ಉತ್ತರ ಕರ್ನಾಟಕ ಭಾಳ ಫೇಮಸ್ ಅಡುಗೆ ಇದು, ಜೋಳದ ರೊಟ್ಟಿ ಉದುರು ಬೇಳೆ ಪಲ್ಯ. ಅದು ಎರಡನ್ನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ನು. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಊಟ ಭಾಳ ಅಂದ್ರೆ ಭಾಳ ಜನಕ್ಕೆ ಇಷ್ಟ ಆಕೈತಿ. ಅದ್ರೊಳಗೆ ಇದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಉದುರುಬೇಳೆ ಪಲ್ಯ ಚಪಾತಿ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಜೋಳದ ರೊಟ್ಟಿ ಜೊತೆಗೆ ಮಸ್ತ್ ಆಗುತ್ತೆ. ಆದರೆ ಇವತ್ತು ನಾನು ಜೋಳದ ರೊಟ್ಟಿ ಮಾಡೋದನ್ನ ಶೇರ್ ಮಾಡಿಕೊಂಡು ಜೊತೆಗೆ ಉದುರುಬೇಳೆ ಪಲ್ಯನ ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬರೀ ಈಗ ಸ್ಟಾರ್ಟ್ ಮಾಡೋಣಂತ. ಆ ವಿಡಿಯೋ ರೆಸಿಪಿ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬರೀ ಈಗ ಫಸ್ಟಿಗೆ ಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಮೊದಲು ಒಂದು ಎರಡು ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ, ಇವತ್ತು ಕೂಡ ಶೇರ್ ಮಾಡ್ಕೊತೀನಿ. ಮೊನ್ನೆ ನಮ್ಮ ಲಾಗ್ ಚಾನಲಾಗ ಕೇಳಿದರು ಜೋಳದ ರೊಟ್ಟಿ ಮಾಡೋದನ್ನ ಶೇರ್ ಮಾಡಿರಿ ಅಕ್ಕ ಅಂತೇಳಿ. ಹಾಗಾಗಿ ಜೋಳದ ರೊಟ್ಟಿ ಇವತ್ತು ಶೇರ್ ಮಾಡ್ಕೊಳತ್ತೀನಿ. ಬರ್ರಿ ಹಾಗೆ ಉದುರುಬೇಳೆ ಪಲ್ಯನೂ ಶೇರ್ ಮಾಡ್ತೀನಿ. ತೊಗರಿ ಬ್ಯಾಳೆ ಹೊಲದಾಗ ಬೆಳೆದಿರೋ ಜವಾರಿ ಬ್ಯಾಳೆ ಇದಾವೆ ಮನೆಯೊಳಗೆ, ಅವನ್ನ ಅದರಲ್ಲೇ ನಾನು ಪಲ್ಯ ಮಾಡಾಕತ್ತೀನಿ. ಈಗ ಅಂಗಡಿಯಾಗ ತಂದಿದ್ದು ಪಾಲಿಶ್ ಆಗಿರ್ತವೆ, ಎಲ್ಲ ಕ್ಲೀನ್ ಇರ್ತೈತಿ. ಆದ್ರೆ ಇದು ಹೊಲದಾಗ ಒಕ್ಲಿ ಮಾಡಿ ತಕ್ಕೊಂಬಂದಿರ್ತೀವಲ್ಲ, ಅವು ಸ್ವಲ್ಪ ಸ್ವಲ್ಪ ಅದ್ರದ್ದು ಸಿಬರ್ ಇರ್ತೈತೆ ರೀ, ಸಿಪ್ಪೆ ಇರುತ್ತೆ. ಅವು ಜವಾರಿ ಬ್ಯಾಳೆ ಹಾಗೆ ಇರ್ತಾವೆ, ಅದ್ರ ರುಚಿ ಮಾತ್ರ ಅನಾಹುತ ಇರ್ತೈತಿ. ಬರೀ ಬರೀ ಹೇಳೋದಾಯ್ತು, ತೋರಿಸ್ತೀನಿ ಅಂತ. ಸ್ನೇಹಿತರೆ, ಈಗ ನೋಡಿರಿ ಜವಾರಿ ಬ್ಯಾಳೆ ತೊಗೊಂಡೀನಿ ಇಷ್ಟು. ಈಗ ಇವನ್ನ ನೀರು ಹಾಕಿ ಎರಡು ಸರಿ ತೊಳ್ಕೊಂಬರ್ತೀನಿ ರೀ. ಸ್ವಚ್ಛಾಗಿ ತೊಳೆದು ಅದು ತುಂಬ ನೀರು ಹಾಕಿ ನೆನೆಕಿಡ್ತೀನಿ. ಅಂದ್ರೆ ಬೇಗ ನೆನೈತೆ, ಒಂದು ತಾಸ್ನ್ಯಾಗ ನೆನ್ಬಿಡ್ತಾರೆ. ಈ ಕಡೆ ನಾನು ರೊಟ್ಟಿ ಹಿಟ್ಟು ಅಲ್ಲೇ ಸಾಣಿಸಿಟ್ಟೀನಿ. ಇದು ಬೇಳೆ ನೆನೆತ್ಲಿಗೆ ರೊಟ್ಟಿ ಆಗ್ಬಿಡ್ತಾವೆ. ಹಾಗಾಗಿ ಇವನ್ನ ನೆನೆಸಿಡಾಕತ್ತೀನಿ. ಈಗ ತೊಳೆದು ಫಸ್ಟ್ ರೊಟ್ಟಿ ಮಾಡ್ತೀನಿ ರೀ, ಆಮೇಲೆ ಇವು ನೆನಿತಾವೆ, ಒಂದು ಪಲ್ಯ ಮಾಡ್ತೀನಿ ಅಂತ. ಈಗ ನೋಡಿರಿ ತೊಳ್ಕೊಂಬಂದೀನಿ. ಈಗ ಇದಕ್ಕೆ ನೀರು ಹಾಕಿ ನೆನೆ ಹಾಕ್ಬಿಡ್ತೀನಿ, ಮುಚ್ಚಳ ಮುಚ್ಚಿ. ಅವು ಇಲ್ಲೇ ನೆನೆಲಿ, ನಾವು ಈ ಕಡೆಗೆ ರೊಟ್ಟಿ ಮಾಡೋಣ. ಈಗ ಇಲ್ಲಿ ಜಿಗಟಿಟ್ಟಿನಿ ಸ್ನೇಹಿತರೆ, ನೀರು ಹಾಕಿ ಕುದಿಯಕತ್ತೀನಿ. ಇದಕ್ಕೆ ಜಿಗಟು ಅಂತ ಹೇಳ್ತೀವಿ ನಾವು. ಇಲ್ಲಿ ಹಿಟ್ಟು ಸಾಣಿಸಿಟ್ಟಿನಿ. ಈಗ ಅದು ಜಿಗಟು ಪೂರ್ತಿ ಕುದೀಲಿ, ಕೊತ ಕೊತ ಕುದೀತಿರ್ತೈತಲ್ರಿ, ಅಲ್ಲಿವರೆಗೆ ಬಿಡ್ಬೇಕು ಅದನ್ನ ಕುದಿಯೋಕೆ. ಆಮೇಲೆ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋದು.
ಹಾಗೆ ಒಂದು ವೈಟ್ ಬಟ್ಟೆ ಬೇಕ್ರಿ. ಮೇಲೆ ಹಿಟ್ಟನ್ನು ಒರ್ಸೋಕೆ, ನೀರೊಳಗೆ ಎದ್ದಿ ಹಿಟ್ಟು ಒರ್ಸೋಕೆ ಬೇಕು. ಅರ್ಬಿ ತೊಳೆದು ಇಟ್ಕೊಂಡೀನಿ. ಈಗ ರೊಟ್ಟಿ ಮಾಡೋಕೆ ಚಾಲು ಮಾಡೋಣ ಬರ್ರಿ. ಈಗ ಸ್ನೇಹಿತರೆ, ಈ ಕ್ಲಿಪ್ ಮಿಸ್ ಆಯಿತು. ಜಿಗಟು ಹಾಕುವಾಗ ಹಾಕಿ ಏನಿಲ್ಲ, ಮಾಮೂಲಿ ಸ್ಪೂನಲ್ಲೇ ಕೈ ಆಡಿಸಿ ಈ ಥರ ಇಟ್ಕೊಳ್ಳೋದ್ರಿ. ಈಗ ಇದನ್ನು ನಾದಬೇಕು. ತಣ್ಣೀರು ಹಾಕಿ ಹಾಕಿ ನಾದೋದು. ಇದನ್ನೆಲ್ಲ ನೀಟಾಗಿ ಹಿಟ್ಟು ಹತ್ತಿರ್ತೈತಲ್ಲ, ತಕೊಂಬಿಡೋಣ ಅದನ್ನ. ಈಗ ಇದನ್ನು ನಮ್ಮ ಕೈ ಬಿಸಿ ಎಷ್ಟು ತಡೀತೈತಿ ಅಲ್ಲಿವರೆಗೂ ಇದ್ರಾಗ ನಾದ್ಕೊರಿ ಒಂದು ಸ್ವಲ್ಪ. ಆಮೇಲೆ ತಣ್ಣೀರು ಹಾಕಿ ಹಾಕಿ ನಾದ್ರಿ. ಭಾಳ ಸುಡ್ತೈತ್ರಿ ಜಿಗುಟು. ಈಗ ನೋಡಿರಿ, ಒಂದು ದಬ್ರ ಜಿಗುಟು ತೊಗೊಂಡಿದ್ವಲ್ಲ, ಅದ್ರಾಗ ತಣ್ಣೀರು ತೊಗೊಂಡೀನಿ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನ ನಾದನ್ರಿ. ನೀವು ಕಟಕ್ ರೊಟ್ಟಿ ಏನಾದರೂ ಬೇಕು, ತೆಳ್ಳನ್ ರೊಟ್ಟಿ ಬೇಕಂದ್ರೆ ನೀವು ಜಿಗುಟನ್ನ ಸ್ವಲ್ಪ ಕಡಿಮೆ ಇಟ್ಕೊಳ್ರಿ, ಗಟ್ಟಿ ನಾದ್ಕೊರಿ ಹಿಟ್ಟನ್ನ. ಅಂದಾಗ ಕಟಕ್ ರೊಟ್ಟಿ ಚಲೋ ಬರ್ತದೆ, ತೆಳ್ಳಗೆ ಎಲ್ಲೂ ಹರಿಯೋದಿಲ್ಲ. ಇಲ್ಲ ನಾವು ಬಿಸಿ ಬಿಸಿದು ಉಬ್ಬಿ ಬರೋಂಗೆ ರೊಟ್ಟಿ ಬೇಕು ಸಾಫ್ಟಾಗಿ ಅಂಥೇಳಿ ಆ ಥರ ರೊಟ್ಟಿ ಬೇಕಂದ್ರೆ ಸ್ವಲ್ಪ ಜಿಗುಟು ಜಾಸ್ತಿ ಇಟ್ಕೋರಿ. ಹಿಟ್ಟು ಪರವಾಗಿಲ್ಲ, ಸ್ವಲ್ಪ ಮಿದುವಾಗಿ ನಾದ್ಕೋಬೋದು. ನಾನು ಇದು ಹಿಟ್ಟು ನಾದಿ ಮತ್ತು ಸಿಗ್ತೀನಿ ತಡ್ರಿ. ಈಗ ನೋಡಿರಿ, ಹಿಟ್ಟು ನಾದ್ಕೊಂಡಾಯ್ತು. ನಾನು ಈ ಹದಕ್ಕೆ ನೋಡಿರಿ, ಈ ಹದಕ್ಕೆ ನಾದ್ಕೊಂಡೀನಿ, ಮಿದುವಾಗ ನಾದ್ಕೊಂಡೀನಿ. ಯಾಕಂದ್ರೆ ನಾನು ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ ರೀ, ಕಟಕ್ ರೊಟ್ಟಿ ಏನು ಮಾಡತ್ತಿಲ್ಲ. ಕಟಕ್ ರೊಟ್ಟಿ ಶೇರ್ ಮಾಡ್ಕೊಂಡೀನಿ ನೋಡಿರಿ, ಚಾನಲ್ನಾಗ ಐತಿ. ಈಗ ಇದನ್ನ ಇಲ್ಲಿಡೋಣ, ಹಂಚು ಕಾಯಕ್ಕೆ ಇಡೋಣ ರೀ ತವಾ ಮೇಲೆ. ಈಗ ನೋಡಿರಿ, ಹಂಚು ಕಾಯಕಿಟ್ಟಿ ನಾನು. ಈಗ ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಒಂಚೂರು ನಮಗಿನ್ನ ಹದವಾಗಿ ಬೇಕಂದ್ರೆ ಸ್ವಲ್ಪ ಈ ಥರ ಇನ್ನೊಂಚೂರು ನೀರು ಹಚ್ಚಿ ಮಿದ್ಕೋರಿ. ಈಗ ಇಷ್ಟು ಕೆಳಗಡೆ ಒಣ ಹಿಟ್ಟು ಹಾಕಿ ಈಗ ಒಂದಿಷ್ಟು ಆಗೋವರೆಗೆ ಕೈಯಲ್ಲಿ ಬಡ್ಕೊಂಡು ಆಮೇಲೆ ಲತ್ತಿಗೊಂದು ತೊಗೊಂಡು ಈ ಥರ ನೀಟಾಗಿ ಚಪಾತಿ ಹಂಗೆ ಲಟ್ಟಿಸ್ತೀವಲ್ರಿ, ಹಂಗೆ ಲಟ್ಟಿಸಬೇಕು. ಆದ್ರೆ ಹುಷಾರಲ್ಲಿ ಲಟ್ಟಿಸಬೇಕು. ಒಂದೊಂದು ಸರಿ ಇದು ಹಿಟ್ಟು ಲತ್ತಿಗುಣಿಗೆ ಅಂಟ್ಕೊಂಬರ್ತಿರ್ತೈತಿ. ಚಪಾತಿ ಹಂಗೆ ಹೆಂಗೆ ಬೇಕು ಹಂಗೆ ಬೇಕಾದಂಗೆ ಉದ್ದೋ ಹಾಗಿಲ್ಲ, ಸ್ವಲ್ಪ ನೋಡಿಕೊಂಡು ಹುಷಾರಲ್ಲೇ ಈ ಥರ ಲಟ್ಟಿಸ್ಬೇಕು ರೀ. ನಾವು ಲಟ್ಟಿಸೋದಂತ ಕರೆಯೋದೇ ಜಾಸ್ತಿ, ಕೆಲವು ಕಡೆ ಉದ್ದೋದಂತಾರೆ, ಅದಕ್ಕೆ ನಾ ಎರಡನ್ನು ಉಪಯೋಗಿಸ್ತೀನಿ.
ಈ ಥರ ಎಲ್ಲ ಕಡೆ ಕರೆಕ್ಟಾಗಿ ನೀಟಾಗಿ ಒಂದೇ ಲೆವೆಲ್ ಒಳಗೆ ಲಟ್ಟಿಸ್ಬೇಕ್ರಿ. ಈಗ ಈ ಕಡೆ ನಮ್ಮದು ಹಂಚು ಕಾದೈತ್ರಿ. ಈಗ ರೊಟ್ಟಿನ ಹಾಕೋಣ ಬೇಸಾಕ. ಹಾಕಿ ಈ ಥರ ಸ್ವಲ್ಪ ದುಂಡಗಾಗಿರ್ತೈತಲ್ರಿ, ಕೈಯಲ್ಲೇ ನೀಟ್ ಮಾಡ್ಕೊರಿ. ಸೈಜ್ ಹೆಂಗಾರ ಮಾಡ್ಕೋಬೋದು. ನಾನು ತೆಳ್ಳನ್ ರೊಟ್ಟಿ ಎಲ್ಲ ಮಾಡಿದ್ರೆ ಈ ಹಂಚು ಇಲ್ಲಿವರೆಗೆ ಬರ್ತೈತೆ, ಅಷ್ಟು ದೊಡ್ಡದು ಲಟ್ಟಿಸ್ತೀನಿ. ಇವು ಈಗ ಊಟ ಮಾಡೋಕ್ಕಲ್ಲ, ಹಂಗಾಗಿ ದಪ್ಪ ದಪ್ಪಗೆ ಮಾಡಾಕತ್ತೀನಿ ರೀ. ಈಗ ಅದು ಒಂದು ಸೈಡ್ ಬೇಯಲ್ರಿ, ಪೂರ್ತಿ ತೋರಿಸ್ತೀನಿ ಬೇಯಿಸೋದನ್ನ. ಈ ಕಡೆ ಅದು ಬೇಯತ್ತೆ, ನಾ ಇನ್ನೊಂದು ರೊಟ್ಟಿ ಲಟ್ಟಿಸ್ಕೊಳತ್ತೀನಿ. ಬೇಯಲ್ರಿ, ಇನ್ನೂ ಬೆಂದಿಲ್ಲ ಅದು.
ಆಯ್ತು, ರೊಟ್ಟಿ ಮಾಡಿ.
ಸ್ನೇಹಿತರೆ, ಈಗ ನೋಡಿರಿ ರೊಟ್ಟಿ ಮಾಡಿದ್ದಾತು. ಮತ್ತೆ ಮತ್ತೆ ರೊಟ್ಟಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಮೆತ್ತಗೆ ಅಂಥೇಳಿ. ನೋಡಿರಿ, ಇದು ಹಿಂಗೆ ಮಾಡಿ ಹಿಂಗೆ ಕೈಯಾಗ ಮುಟ್ಟಿಗೆ ಆಗತ್ತೆ, ಪೂರ್ತಿ ಮುಟ್ಟಿಗೆ ರೊಟ್ಟಿ ಆದಂಗೆ ಆಗತ್ತೆ, ಅಷ್ಟು ಸಾಫ್ಟಾಗ್ಯಾವ ರೊಟ್ಟಿ. ಈಗ ಬೇಳೆ ನೆಂದವ್ರಿ, ಇದನ್ನ ಇದ್ರ ಮೇಲೆ ಮುಚ್ಚಿಬಿಡೋಣ, ರೊಟ್ಟಿ ಆರ್ತಾವು. ಈಗ ನಾವು ಬೇಳೆ ನೋಡಿರಿ ನೆಂದ ಒಂದು ತಾಸು ಆತು, ಒಂದು ತಾಸು ಆಗಿಲ್ಲ ಇನ್ನು ನಾನು ನೆನೆ ಇಟ್ಟು ಪರ್ಫೆಕ್ಟ್ ನೆಂದವು. ಈಗ ಹಿಂಗೆ ಉಗುರಲ್ಲಿ ಹಿಂಗೆ ಚೂಟ್ ನೋಡಿರಿ, ಹಿಂಗೆ ಎರಡು ಭಾಗ ಆಗಬೇಕದು. ಈಗ ಇದು ನಾವು ಪಲ್ಯ ಮಾಡೋಣ ಬರ್ರಿ.
ತನು.
ಈಗ ನೋಡಿರಿ ಬಾಣಲಿ ಇಟ್ಕೊಂಡೀನಿ, ಇದು ಬಿಸಿ ಆಗೈತಿ. ಈಗ ಇದಕ್ಕೆ ಅಡುಗೆ ಎಣ್ಣೆ ಹಾಕೋತೀನಿ ಸ್ವಲ್ಪ, ಅದು ಬಿಸಿ ಅಲ್ರಿ. ಈಗ ನೋಡಿರಿ ಎಣ್ಣೆ ಕಾದೈತಿ. ಸಾಸಿವೆ ಜೀರಿಗೆ ಹಾಕೊಂಡೇನಿ, ಚಿಟಪಟ ಅಂತ ಸಿಡಿದೈತಿ. ಈಗ ಇದೇ ಟೈಮಿಗೆ ಉಳ್ಳಾಗಡ್ಡೆ ಹಾಕೋಣನ್ರಿ, ಸ್ವಲ್ಪ ಕರಿಬೇವು, ಆಮೇಲೆ
ಇಲ್ಲ.
ಒಂದು 2 ಹಸಿರು ಮೆಣಸಿನ್ಕಾಯಿನ ದೊಡ್ಡ ದೊಡ್ಡ ದಪ್ಪ ದಪ್ಪ ಕಟ್ ಮಾಡಿ ಹಾಕೊಂಡೇನಿ. ನೀವು ಖಾರ ಪುಡಿನ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಆದ್ರೆ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಈಗ ಟೊಮೆಟೊ ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಅದು ನಾನು ಇಲ್ಲಿ ಟೊಮೆಟೊನ ಹಾಕ್ಕೊಂಡೀನಿ ರೀ. ಈಗ ಇದು ಸ್ವಲ್ಪ ಟೊಮೆಟೊ ಹಣ್ಣನ್ನು ಸಾಫ್ಟ್ ಆಗಲಿ, ಅಲ್ಲಿವರೆಗೆ ಬಿಡೋಣ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಕ್ಕೊಂಡೇನಿ, ಇನ್ನೊಂಚೂರು ಹಾಕೋಣ, ಸಾಕು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ. ಈಗ ನೋಡಿರಿ, ಒಂದ್ಸರಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊರಿ, ಎಲ್ಲ ಮೆತ್ತಗೆ ಹಾಕೋವು ತರಕಾರಿ. ಈಗ ಇಷ್ಟರ ಇದಕ್ಕೆ ಹಾಕೋದು. ಈಗ ಬ್ಯಾಳೆ ಹಾಕೋಣ. ಯಾವುದೇ ಮಸಾಲೆ ಗಿಸಾಲೆ ಏನು ಬೇಡ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಖಾರ ಯಾವ್ದು ಬೇಕು ಅದು ಹಾಕೋಬೋದು. ಆದರೆ ನಮ್ಮ ಮನ್ಯಾಗ ಯಾವಾಗಲೂ ನಾವು ಹಸಿ ಖಾರ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕೊಳ್ಳೋದು ಜಾಸ್ತಿ ಉದುರು ಪಲ್ಯಕ್ಕೆ. ಈ ನಮ್ಮ ಸೈಡ್ ಊರಿಗೆ ಹೋಗೋ ಬುತ್ತಿ ತೊಗೊಂಡು ಹೋಗ್ತೀವಲ್ರಿ, ಆವಾಗ ಮಾತ್ರ ಉಳ್ಳಾಗಡ್ಡಿ ಹಾಕಲ್ಲ, ಬೆಳ್ಳುಳ್ಳಿನ ಜಜ್ಜಿ ಹಾಕ್ತೀವಿ. ಯಾಕಂದ್ರೆ ಬೇರೆ ಊರಿಗೆ ಹೋಗ್ಬೇಕಿರ್ತೈತಲ್ಲ, ಕೆಡುತ್ತಾ ಹಳಸುತ್ತಾ ಅಂತೇಳಿ ಉಳ್ಳಾಗಡ್ಡಿ ಹಾಕಲ್ಲ, ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀವಿ. ಆಮೇಲೆ ಖಾರ ಪುಡಿ ಹಾಕಿರ್ತೀವಿ ಅವಾಗ. ಈಗ ಇದು ನೀಟಾಗಿ ಮಿಕ್ಸ್ ಮಾಡೀವಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಕಿಡೋಣ. ಅದು ನೆಂದಿರೋ ಬೇಳೆ ಅಲ್ರಿ, ಅದಕ್ಕೆ ಕುದಿಬೇಕು. ಜಾಸ್ತಿ ಹಾಕೋಬೇಡ್ರಿ ನೀರು, ಒಂದು ಲೆಕ್ಕಕ್ಕೆ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಬೇಗ ಕುದೀತೈತಿ ನೆಂದಿರೋದಲ್ಲ. ಹಾಗಾಗಿ ಮುಚ್ಚಳ ಮುಚ್ಚಿ ಕುದಿಯಕ್ಕೆ ಬಿಡೋಣ. ಅದನ್ನು ತೋರಿಸ್ತೀನಿ ರೀ ನಿಮ್ಗೆ ಆದಮೇಲೆ ಹೆಂಗಾಯ್ತಂತೆ. ಸ್ನೇಹಿತರೆ, ಈಗ ನೋಡಿರಿ ಪಲ್ಯ ರೆಡಿ ಆಗೈತಿ. ಕೆಳಗೆ ಇಳಿಸೀನಿ, ನೀವು ನೋಡ್ತಿರ್ಬೋದು ಪಲ್ಯ ಎಷ್ಟು ಸೂಪರಾಗಿ ಬಂದೈತೆ ಅಂತೇಳಿ. ಉದುರು ಬೇಳೆ ಪಲ್ಯ ನೋಡಿರಿ, ಇಚ್ಚಾಗ್ತದೆ ಇಚ್ಚಾಗ್ತದೆ ಸರ್ ಅಂತ ಕಾಣಿಸುತ್ತೆ ನಿಮ್ಗೆ. ನೋಡಿರಿ ಸೂಪರಾಗಿ ಬಂದೈತಿ. ಉದುರು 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 ಪಲ್ಯ, ಉದುರು ಬೇಳೆ ಪಲ್ಯ. ಅದಕ್ಕೇನೆ ಸಕ್ಕತ್ತಾಗಿ ಬಂದೈತಿ. ಕಲರ್ ಆಯಿತು, ಟೇಸ್ಟ್ ಆಯಿತು, ಹಾಗೆ ಬಂದೈತಿ, ಸೂಪರ್ ಬಂದೈತಿ. ನೋಡಿದ್ರಲ್ಲ ಉದುರು ಬೇಳೆ ಪಲ್ಯ ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೆಟ್ ಇದು ಅಡುಗೆ. ಬಿಸಿ ಬಿಸಿ ರೊಟ್ಟಿ, ಉದುರು ಬೇಳೆ ಪಲ್ಯ. ಈಗ ನೋಡಿರಿ ನಾನು ಪ್ಲೇಟ್ ಹಚ್ತೀನಿ ಊಟಕ್ಕೆ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಇಲ್ಲಿ ಇಟ್ಕೊಂಡು ಅಂದರೆ ನಿಮಗೆ ಕಾಣಿಸ್ತೈತಿ ಕ್ಲಿಯರಾಗಿ.
ನೋಡಿರಿ, ಇದ್ರ ಜೊತೆಗೆ ಮೊಸರು, ಸ್ವಲ್ಪ ಶೇಂಗಾ ಚಟ್ನಿ ಆಗ್ಬಿಟ್ರೆ ಮಸ್ತ್ ಊಟ, ಭರ್ಜರಿ ಊಟ. ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ.